ಒಳಗ ಸಿಸ್ಟಿಮ್ ಅಂತ ಕೇಳಿದೆ ಏನೂ ಸಂಶೆ ಬರುದಲ್ರಿ ಒಂದೂ ಯು ಪಿ ಎಸ್ ಒಳಗೆ ಮೆರಿಟ್ನಾಗೋಸ್ ಆಗುದಿಲ್ಲ ಕೆ ಪಿ ಎಸ್ ಸಿ ಒಳಗೆ ಯಾರವ್ರು ಮೆಂಬರ್ ಐದು ಕೋಟಿ ಹತ್ತು ಕೋಟಿ ಅವನ ಚೇರ್ಮನ್ ಅವರ ಐವತ್ತು ಕೋಟಿ ಕೊಟ್ಟಿರ್ತಾನ ಈಗಿದ್ದವರು ಇದ್ದವರು ಮೆಂಬರ್ ಅದರ ಹಿಂದಿನ ಪುಣ್ಯಾತ್ ಬದು ಮೆಂಬರ್ ಅದಾರ ಆ ಕೆಪಿ ಎಸ್ ಸಿ ಚೇರ್ಮನ್ ಮನೆಗೆ ಹೋಗಿದ್ದು ಒಬ್ಬ ಪಿ ಎಸ್ ಐ ಈಗ ಎ ಸಿ ಎ ಸಿ ಎಕ್ಸಾಮ್ ಕೊಟ್ಟರೆ ಮನೆ ಪಿ ಎಸ್ ಐ ಅದ ಆ ಪಿ ಎಸ್ ಐ ನನಗೆ ಹೇಳಿದ್ರು ಸರ್ ಅವ್ರ ಮನೆಯಾಗ ನಾ ಹೋಗಿದ್ದೆ ಹೇಳಿದ್ರವ್ರು ನಿನ್ನ ಎ ಸಿ ಆಗ್ಬೇಕಾದ್ರೆ ಎರಡು ಕೋಟಿ ಕೊಡು ನಿನಗೆ ಕ್ಲಿಯರ್ ಮಾಡ್ತೀನಿ ನನ್ನ ಬಳಿ ಎಲ್ಲಿ ಬರ್ತಾವ ನಾ ತಳವಾರ ಸಮಾಜದವಳಿ ಸಮಾಜದವ್ ನನ್ನ ಬಳಿ ಅಷ್ಟು ಎರಡು ಕೋಟಿ ರೂಪಾಯಿ ಎಲ್ಲಿ ಅಂತ ಹೇಳಿ ಅವ್ನ ಮನೆಯಾಗೆ ಫೋಟೋ ನೋಡಿದ್ರಂತ ಅವ್ನ ಮನೆಗೆ ಗಾಂಧಿದು ಫೋಟೋ ಇಲ್ಲ ಸುಭಾಷ್ ಚಂದ್ರ ಬೋರ್ಸು ಫೋಟೋ ಇಲ್ಲ ಅಂಬೇಡ್ಕರ್ ಫೋಟೋ ಇಲ್ಲ ಈ ಅಪ್ಪ ಮಕ್ಕಳ ಫೋಟೋ ಎರಡು ಏನು ಸರ್ ಇವು ಅದಲ್ಲ ಅವರೇ ರೀ ನಾನು ಕೆ ಪಿ ಎಸ್ ಸಿ ಚೀರ್ಮಾನ ಮಾಡಿದ್ದೆ ಗುರ್ತಾಯ್ತಲ್ಲ ಯಾರ ಹಬ್ಬ ಮಕ್ಕಳು ಬಿಡಿಸಿ ಹೇಳೋದು ಬೇಡ ತೀವ್ರ ತರದೊಂಡ ಯತ್ನಾಳ್ ಪೂಜ್ಯ ತಂದಿರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಎತ್ನಾಳ್ ನಾಳೆ ಯಾವ್ದಾರ ಚಂದ ಹೊಡೆದೇ ಹೊಡಿತಾರೆ ನೋಡ್ರಿ ಎಲ್ಲಿಗೆ ಬಂತು ಒಬ್ಬ ಪಿ ಎಸ್ ಐ ಆಗ್ಬೇಕಾದ ಈಗ ಎಪ್ಪತ್ತೆಂಬತ್ತು ಲಕ್ಷ ಕೊಟ್ಟು ಒಬ್ಬ ಪಿ ಎಸ್ ಐ ಅವ್ ಹೆಂಗೆ ಪ್ರಾಮಾಣಿಕ ಇರು ಅಂತ ಹೇಳ್ತೀರಿ ಮತ್ತು ಟ್ರಾನ್ಸ್ಫರ್ನಾಗ್ ತಿನ್ನೋದು ಈ ವರ್ಷಕ್ಕೊಮ್ಮೆ ಈ ಎಮ್ ಎಲ್ ಎಗಳ ಕೆಲಸ ಹೆಂಗೆ ಅಂದ್ರೆ ಹನ್ನೊಂದು ತಿಂಗಳಾದ್ಮೇಲೆ ಈ ಎಮ್ ಎಲ್ ಎಗಳು ಫೋನ್ ಮಾಡ್ತಾರೆ ಏನಪ್ಪ ಈ ಪೊಲೀಸ್ ಸ್ಟೇಷನ್ಗೆ ಇರಬೇಕಾಗಿದೆ ಬೇಡವ ಸರಿ ಇರಬೇಕು ಹತ್ತು ತೊಗೊಂಡು ಬಾ ಪಾಪ ದಲಿತ ಪಿ ಎಸ್ ಐತಿ ಸಹ ಆಲಿಲ್ಲ ನಮ್ಮ ಇದು ಯಾದಗಿರಿ ಒಬ್ಬ ಎಮ್ ಎಲ್ ಎ ಅಪ್ಪ ಮಗ ಕೂಟಿರೋದು ಮಕ್ಕ ಮತ್ತೆ ನೋಡ್ರಿ ಅವ್ರು ನೋಡ್ಬೇಕು ಎಮ್ ಎಲ್ ಎನೂ ಸಸ್ತಿ ಇವತ್ತು ಹಚ್ಕೊಂಡು ಇವನಂತ ಶಿವಭಕ್ತಪ್ಪ ನಮ್ಮ ಆ ಪಾಪ ಜಲೀತ ಪಿ ಎಸ್ ಹುರ್ಲಾಕೊಂಡು ಸತ್ತ ಎಲ್ಲಿ ಕೊಡ್ತಾರೆ ಇಪ್ಪತ್ತೈದು ಲಕ್ಷ ಕೊಡುತ್ತಾರೆ ಒಂದು ಒಂದು ಪೊಲೀಸ್ ಸ್ಟೇಷನ್ ನಾ ಬಿಜಾಪುರ ಎಮ್ ಎಲ್ ಎ ಅದನ್ನು ಯಾವ ಪೊಲೀಸ್ರ ಕಡೆ ಒಂದು ಹತ್ತು ರೂಪಾಯಿ ತಿನ್ನೋದಿಲ್ಲ ಏನಾರು ಯಾವಾಗ ಐದು ವರ್ಷ ಒಂದು ಫೋನ್ ಮಾಡ್ತೀನಿ ಅವ್ರಿಗೆ ಏನಾರು ಇದ್ದರು ಅದಕ್ಕೆ ಕೆ ಪಿ ಎಸ್ ಸಿ ಏನಾಗಿ ಬಿಟ್ಟಿದೆ ಬಡೂರಿಗೆ ಸಿಗುವಂಥದ್ದಲ್ಲ ರಾಜಕಾರಣಿಗಳು ಮಕ್ಕಳು ಈ ದೊಡ್ಡ ದೊಡ್ಡ ಆಫೀಸರ್ ಆಗಿರ್ತಾರಲ್ಲ ಮೊನ್ನೆ ಒಂದು ಹುಡುಗ ಲೋಕೇಶ್ ಒಂದು ಹುಡುಗ ನನಗೆ ಮೆಸೇಜ್ ಮಾಡಿದೆ ಸರ್ ನಾನು ಎ ಸಿ ಸ್ವಲ್ಪ ಮಾರ್ಕಸ್ನಾಗ ಹೋಗಿತ್ತು ಅವನ ಹುಡುಗನ ಕರೆದಿದ್ರ ಯಾರೋ ಕೆ ಪಿ ಎಸ್ ಸಿ ಒಬ್ಬ ಮೆಂಬರ್ ಏನು ಹೇಳೋದತ್ತ ನೋಡಪ್ಪ ಎ ಸಿ ಇದು ನಿಂದು ಚಲೋ ಇದು ಏನವ ನೀವೇನೋ ಆತಿಯಲ್ಲ ಪ್ರಿಲಿಮಿನರಿ ಏನೋಳು ಹಾಂ ಅವು ಎಲ್ಲ ಹಾಂ ಅದೇ ಅದೆಲ್ಲ ಚಲೋ ಆಗೈತಿ ಎರಡು ಕೋಟಿ ರೂಪಾಯಿ ಕೊಡು ನಿಂದು ಕ್ಲಿಯರ್ ಮಾಡ್ತೀವಿ ಮುಂದೆ ಇಲ್ಲ ಸರ್ ನಾನು ಬಡೋದೀನಿ ನಾವೊಂದು ಹಳಿಯಾಗಿರೋ ಬಳಿ ಎರಡು ಕೋಟಿ ಅದು ಇರೋದೇ ನಮ್ಮ ತಂದೆ ತಾಯ್ದಿ ಎಕರೆ ಎಕ್ರೆ ಐತಿ ಇಲ್ಲ ಏನು ಮಾಡ್ತೀವಿ ಗೊತ್ತಿಲ್ಲ ಆದರೆ ಇನ್ನೊಂದು ಕೆಲಸ ಮಾಡಿ ನೀ ನಮ್ಮ ಸಮಾಜ ಮತ್ತೆ ನೋಡೋದು ಮತ್ತು ಸಮಾಜದೊಂದು ಪುಕ್ಕ ಚಾಟಿ ಮಾತು ಉಪಕಾರ ಏನು ಹೇಳ್ದತ್ತ ಒಂದು ಕನ್ಯೆ ಐತೆ ನಮ್ಮ ಜಾತಿದು ಅದನ್ನು ನೀನು ಆದ್ರೂ ಪುಕ್ಕಟ್ಟನಿಗೆ ಎಸ್ರಿ ಮಾಡಿ ಅದು ಆಣಿ ಮರಿ ಅಂಥದ್ದು ಇರಬೇಕು ಅದು ಅದನ್ನ ಆಗ್ಬೇಕು ಎಸಿ ಆಗ್ಬೇಕಾದ್ರೆ ನೀವು ಆಗ್ಬೇಕು ಅವಂದ ಹಾಕಿ ಪುಟ್ಟು ತೋರ್ಸ್ರಿ ನನಗೆ ಹೆಚ್ಚಿನ ಬ್ಯಾಡ್ರಿ ನೋಡ್ಕೊಳ್ಳಿ ಹಣಿ ಮರಿ ಸೊಂಡಿದ್ರು ಹಂದಿ ಮರಿದು ಹೆಂಗಾಗಬೇಕು ಎಸ್ ಆಗಿ ಏನು ನೋಡ್ಬೇಕು ರಾತ್ರಿಯಲ್ಲಿ ಆರಾಮ್ ಹಾಕ್ಕೋಬೇಕು ಬೇಡ ಈ ರೀತಿ ಈ ರಾಜ್ಯದಾಗ ಲೂಟಿ ಮಾಡ್ಲಿಕ್ಕೆ ಬಡೂರು ಪಿ ಎಸ್ ಆಗ್ಲಕ್ಕ ನೋಡ್ರಿ ಒಂದು ಪೊಲೀಸ್ ಆಗ್ಬೇಕಾದ್ರೆ ನಮ್ಮ ಬಿಜಾಪುರನಾಗ ನೋಡ್ತೀನಿ ನಾನು ಗೋಶಾಲಕ್ಕೆ ಹೋದಾಗ ನಾಲ್ಕುಗ್ ನೋಡ್ತಿರ್ತಾವೆ ಊಟ ಗಡ್ಡ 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 ಗಟ್ಟ ಗಡ್ಡ ಗಟ್ ಅವ್ರು ಕೆಳಗಡೆ ಕೇಳ್ತೀನಿ ಏನೋ ಇಲ್ಲರಿ ಏನೇ ಇಂಟ್ರಿನಿ ಕರೆದಲ್ಲ ನೀವು ಏನಾರು ಮಾಡ್ಬೇಕು ಕರೆಸ್ಬೇಕಂದ್ರೆ ಮನೆ ಪರಮೇಶ್ವರ್ ಅವ್ರಿಗೆ ಹೇಳ್ದೆ ನನ್ನ ಮಗಲು ಬಂದು ಕೂತಿದ್ರು ನಾಲ್ಕು ವರ್ಷ ಆಯ್ತು ಈ ಪೊಲೀಸ್ ಇದು ಕರೆದೊಳ್ಕ ಕರಿತೀವಿ ಕರಿತೀವಿ ವಿಚಾರ ಮಾಡ್ತಾವೆ ಚಿಂತನೆ ಮಾಡ್ತಾರೆ ಏನು ಸೋಗಾರು ಚಿಂತನೆ ಮಾಡ್ತಾರೆ ನಾಲ್ಕು ವರ್ಷದಿಂದ ಪೊಲೀಸರಿಗೆ ನೇಮಕಾತಿ ಇಲ್ಲ ಕೆ ಪಿ ಸಿ ಎಸ್ ಸಿ ಒಳಗೆ ಬಡವ್ರಿಗೆ ಸಿಗ್ತಾ ಇಲ್ಲ ಈ ದಡ್ಡ ನನ್ನ ಮಕ್ಕಳ ಸಲುವಾಗಿ ಕ್ವಶನ್ ಪೇಪರ್ ಹೆಂಗೆ ತೆಗೀತಾರೆ ಕೊಡ್ತತ್ತ ಇಂಗ್ಲೀಷಿನಿಂದ ಕನ್ನಡ ಅನುವಾದ ಮಾಡೋದಪ್ಪ ಹೇಳ್ದೆ ಮೊನ್ನೆ ಅದನ್ನು ಕೇಳಿಬಿಟ್ರಿ ಎಷ್ಟು ಕೆಟ್ಟ ಅನ್ನಿಸ್ತದ ಕನ್ನಡದಿಂದ ಇಂಗ್ಲೀಷ್ ಅನುವಾದ ಮಾಡೋದು ಬಿಟ್ಟು ಆ ಗೂಗಲ್ ಕನ್ನಡ ಅಂತ ಐತತ್ತು ಅವ್ರದ ಅವ ಶಬ್ದಗಳೇ ನಾವು ನೋಡ ನಾ ಕೇಳಿದೆ ಇದು ಕರಾವಳಿ ಕನ್ನಡನು ಅಲ್ಲ ಮೈಸೂರದಾಗ ಮಲ್ಲಿಗೆ ಕನ್ನಡ ಅಲ್ಲ ನಮ್ಮ ಬಿಜಾಪುರ ಹೈದರಾಬಾದ್ ಕರ್ನಾಟಕದ ಕನ್ನಡವೂ ಅಲ್ಲ ಇದು ಯಾವ ಕನ್ನಡ ರೇತು ಕೇಳಿದ ಸ್ಪೀಕರ್ಗಳು ನಿಮ್ಗರಿ ಏನಾರು ತಿಳಿತೈತಾನೆ ಈ ಪೇ ಪ್ರಶ್ನೆ ಕೇಳೋಣ ಇಂಗ್ಲೀಷ್ ಪೇಪರ್ ಕ್ವೆಶನೇ ಬೇರೆ ಕನ್ನಡ ಕ್ವೆಶನೇ ಬೇರೆ ಪಾಪ ಹಳ್ಳಿಯೊಳಗೆ ಕನ್ನಡದ ಕಲಿತಂಥ ಒಬ್ಬ ಅಭ್ಯರ್ಥಿ ಅವನಿಗೆ ಇಂಗ್ಲೀಷ್ ಬರೋದಿಲ್ಲ ಎಲ್ಲ ರಾಜಕಾರಣಿಗಳು ಮಕ್ಕಳು ದೊಡ್ಡ ದೊಡ್ಡ ಆಫೀಸರ್ ಮಕ್ಕಳು ಎಲ್ಲ ಇಂಗ್ಲೀಷ್ ಹಾಯ್ ಪಾಪ ಹಾಯ್ ಡ್ಯಾಡಿ ಅವ್ ಗುಡ್ ಮಾರ್ನಿಂಗ್ ಡ್ಯಾಡ್ ಗುಡ್ ಮಾರ್ನಿಂಗ್ ಮಾಮ್ ಇದು ಕಲಸಿರ್ತಾರೋ ಅವ್ ಅವ್ರಿಗೆ ಒಂದು ಕ್ವೆಶನೇ ಬೇರೆ ನಮ್ಮ ಹಳ್ಳಿಯಾಗಿನ ಹುಡುಗರು ಒಂದು ಬೇರೆ ಈ ರೀತಿ ಮೋಸ ಏನು ನಡೆದಾಗಲ್ಲ ಕೆ ಪಿ ಎಸ್ ಸಿ ಒಳಗೆ ಈ ಇವ್ರು ಯಾರಿಂದಲೂ ಉತ್ತರ ಆಗೋದಲ್ಲ ಇವ್ರು ಎಲ್ಲರಿಗೂ ಚಲೋ ಉದ್ನಕ ಉತ್ಪನ್ನ ಐತಿ ಐದು ಕೋಟಿ ಹತ್ತು ಕೋಟಿ ಅಂತ ಕೆ ಪಿ ಎಸ್ ಸಿ ಮೆಂಬರ್ ಅದಕ್ಕೆ ನಾ ಹೇಳ್ತೀನಿ ಬಂದು ಮಗೇ ಪ್ರಾಮಾಣಿಕವಾಗಿ ಒಂದು ಇ ಪಿ ಎಸ್ ಸಿ ಮಾದರಿ ಮಾಡಿದ್ರೆ ಇವತ್ತು ಹಳ್ಳಿ ಹಳ್ಳಿಯೊಳಗಿರುವಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಐ ಎ ಎಸ್ ಆಗ್ಲಿಕ್ಕೆ ಸಾಧ್ಯವೇ ಐ ಪಿ ಎಸ್ ಆಗ್ಲಿಕ್ಕೆ ಸಾಧ್ಯ ಹಂಗೆ ಹಂಗೈಯರು ಹಂಗೆ ಕೆ ಎ ಎಸ್ ಆಗ್ಲಿಕ್ಕೆ ಸಾಧ್ಯತೆ ಒಬ್ಬ ಡಿ ಐ ಎಸ್ ಪಿ ಆಗ್ಲಿಕ್ಕೆ ಸಾಧ್ಯತೆ ಎಷ್ಟು ಸಲ ಮಾರ್ಕ್ಸ್ ಉದ್ದೇಶ ಕ್ಯಾಲ್ಕುಲೇಷನ್ ತಪ್ತಾರೆ ನನ್ನ ಒಬ್ಬ ಒಬ್ಬ ಇದು ನನ್ನ ಬಳಿ ಬಂದ ಅಧಿಕಾರಿ ಅವ್ರಿಗೇನಾಗಿತ್ತು ಸೆಲ್ ಟ್ಯಾಕ್ಸ್ ಕಮರ್ಷಿಯಲ್ ಇದು ಆಗಿತ್ತು ನಾ ಕುಮಾರಸ್ವಾಮಿಯವರ ಹೊತ್ತ ಮಾಜಿ ಇದ್ದರು ಆ ಯಾವುದು ಕಿರ್ಲೋಸ್ಕರದ ಒಂದು ನ್ಯಾಚುರೋಪತಿ ಐತಲ್ರಿ ಬೆಂಗಳೂರು ಬಂದು ಅಲ್ಲಿ ರೆಸ್ಟ್ ತಗೊಳಕ್ಕೆ ಶಿವಶಂಕರು ಜಿಂದಾಳ್ ಜಿಂದಾಳ್ಕ ಪಾಪ ಬಂದ್ರ ನಮ್ಮ ಅತನಿ ತಲೆಕೋದ್ ಸರ್ ನಾನು ನಾನು ಕರೆಕ್ಟ್ ಮಾರ್ಕಸ್ ಏನೂ ಬೇಕಲ್ಲ ಉಪಕಾರ ಬೇಕಾಗಲ್ಲ ಹಾಕಿದ್ದು ಇದು ಕ್ಯಾಲ್ಕುಲೇಷನ್ ಮಾಡಿದ ಮಾರ್ಕಸ್ ಕರೆಕ್ಟ್ ಇದ್ರು ಡಿ ಎಸ್ ಪಿ ಆಗ್ತದ್ರು ಅದಕ್ಕೆ ಹೋಗಿ ನಡ್ರಳಿ ಗೋನಾಳ್ ಅಂತ ಹೇಳಿ ಅವ್ರು ಚೇರ್ಮನ್ ಇದ್ರು ಕೆ ಪಿ ಹೆಚ್ ಕುಮಾರ ನನ್ನ ಬಳಿ ಕರ್ಕೊಂಡು ಹೋದೆ ಅವಾಗ ನಾ ಜೆ ಡಿ ಎಸ್ನಾಗಿದ್ದೆ ಕುಮಾರನ ರೈತ ಇದ್ರು ಅಣ್ಣ ಇದ್ದು ಅದೇ ನಿಮ್ಮ ಕ್ಯಾಂಡಿಡೇಟ್ ಐತದು ಚೇರ್ಮನ ಇವನ ಇವ ನಮ್ಮ ಪಾಪ ಅತನಿಯು ಭಾಳ ಒಳ್ಳೆಯ ಮನಸ್ಸು ಈಗ ಒಂದು ಹೇಳತ್ತೆ ಫೋನ್ ಮಾಡಿ ನೋಡ್ರದು ಯಾಕೋ ಬ್ರದರ್ ಯಾಕೋ ಕ್ಯಾಲ್ಕುಲೇಷನ್ ರಾಂಗ್ ಆಗಿದೆ ಪ್ರಧಾರತ್ತ ಹೇಳಿದ್ರು ಹೇಳಿದ್ದು ಒಂದು ವಾರನಾಗೆ ಡಿ ಎಸ್ ಪಿ ಅದ ಈಗ ಎಸ್ ಪಿ ಅದ